ಇಲ್ಲಿಂದ
ಹಾಂ ಸ್ನೇಹಿತರೆ ನೋಡ್ರಿ, ಈಗ ಎರಡೂವರೆ ತಿಂಗಳು ಸ್ಟಾರ್ಟ್ ಆಗಿದೆ ನೋಡ್ರಿ ಮೊಗ್ಗು.
ಹ್ಮ್
ಒಂದು ನಿಮಿಷ ಝೂಮ್ ಬರುತ್ತೆ ನೋಡ್ರಿ. ಹಾಂ ನೋಡ್ರಿ, ಇದೆಲ್ಲ ಸ್ಟಾರ್ಟ್ ಆಗಿದೆ.
ಇನ್ನ ಸ್ಟಾರ್ಟ್ ಈಗ ಇದರಿಂದ ಜಾಸ್ತಿ ಆಗುತ್ತೆ ಸರ್.
ಹ್ಞೂ ಹ್ಞೂ ಇನ್ಮೇಲಿಂದ ಹ್ಞೂ
ನೋಡಿ ಇದರಲ್ಲಿ ಅಲ್ಲೇ ಒಂದು ಐದಾರು ಮೊಗ್ಗಿದೆ.
ಓಕೆ,
ಸ್ಟಾರ್ಟ್ ಎಲ್ಲ ಗಿಡದಲ್ಲೂ ಸ್ಟಾರ್ಟು.
ಸ್ಟಾರ್ಟ್ ಆಗಿದೆ.
ಹ್ಮ್
ಹ್ಞೂ ಓಕೆ.
ಸರ್ ಬೆಂಗಳೂರು ಕಟಿಂಗ್ ಅಂದ್ರೆ ನಾಲ್ಕು ಪಟ್ಟೆ ಹೊಡೆದಿರ್ಬೇಕು, ನಾಲ್ಕು ಎರಡರಿಂದ ನಾಲ್ಕು ಥರ ಹೊಡಿಬೇಕು.
ಹ್ಞೂ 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 ಹ್ಞೂ
ಅದೇ ನೀವು ಡೆಲ್ಲಿ ಕಟಿಂಗ್ ಅಂದ್ರೆ ಲೈಟ್ ಪಟ್ಟೆ ಸರ್.
ಹ್ಞೂ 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 ಹಾಂ ಹಾಂ ಹಾಂ
ಈಗ ಈಗ ಅಡಿಗೆ ರೈತರು ಎಲ್ಲ ಸರ್ ಆ ಥರ ಬಂದ್ರು ಮಾಡ್ತಾರೆ. ಅದು ದೂರ ಹೋಗೋದಲ್ಲ, ಅಲ್ಲಿಗೆ ಹೋಗೋದಕ್ಕೆ ಹಣ್ಣಾಗುತ್ತೆ ಅಂತ ಮಾಡ್ಕೊಂಡು ಹೋಗ್ತಾರೆ.
ಹಣ್ಣಾಗುತ್ತೆ ಅಂತ. Okay okay.
Local ಆಗಿ ಅಷ್ಟು ಮಾಡಲ್ಲ, ಕಡಿಮೆ ಅಂದ್ರೆ ಎರಡು ಪಟ್ಟೆ ಬರಲೇಬೇಕು, ಎರಡು ಪಟ್ಟೆ ಮೇಲೆ ಮಾಡೋದು ಅವ್ರು, ಸಿಂಗಲ್ ಪಟ್ಟೆ ಹೊಡೆಯಂಗಿಲ್ಲ.
ಹ್ಞೂ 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 ಓಕೆ ಓಕೆ.
ಇನ್ನೇನಿಲ್ಲ ಸರ್, ಇದ್ರ ಬೆಳೆಯೋರು ಯಾರೇ ಬೆಳೀಲಿ, ಮೇನ್ ಏನಪ್ಪ ಅಂದ್ರೆ ಸುಮ್ಮನೆ ಆ ಗೊಬ್ಬರ ಅಂತ ಈ ಗೊಬ್ಬರ ಅಂತ ಸರ್ಕಾರಿ ಗೊಬ್ಬರಕ್ಕೆ ಹೋಗೋದ್ಕಿಂತ ನಮ್ಮ ಮನೆಯಲ್ಲಿ ದನ ಕೊಟ್ಟಿಗೆ ಅದು ಮನೆಗಿಲ್ಲ ಅಂದ್ರೆ ಬೇಡ ಪರವಾಗಿಲ್ಲ, ಬೇರೆ ಎಲ್ಲ ಕೊಂಡು ಒಳ್ಳೆ ಗೊಬ್ಬರ ಕೊಟ್ಟು ಕೊಡ್ತಾರೆ ಗೊಬ್ಬರನ
ಹ್ಞೂ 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 ಒಂದು ಸಾವಿರ ಎಕ್ಸ್ಟ್ರಾ ಆಗಲಿ, ಒಳ್ಳೆ ಗೊಬ್ಬರ ಕೊಂಡ್ಕ.
ಒಳ್ಳೆ ಗೊಬ್ಬರ ತಗೊಂಡು ಹಾಕ್ಬಿಟ್ಟು, ಈಗ ಯಾರೋ ಒಬ್ರು ಹೇಳ್ತಾರೆ, ಏ ನಾವು ಪಪ್ಪಾಯ ಹಾಕಿದಪ್ಪ ಅದೇನು ಇಳುವರಿ ಬರಲ್ಲ, ಕಾಯಿ ಬರಲ್ಲ, ಬೆಳಿಲ್ಲ ಅಂತ.
ಹ್ಞೂ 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 ಹ್ಞೂ
ಅವ್ರು ಮೇಂಟೆನೆನ್ಸ್ ಮಾಡಿರಲ್ಲ, ಬಂದ್ರಲ್ಲ. ಯಾವ್ಯಾವ ಸರ್ ಈಗ ನಾವು ಮಾಡಿದಷ್ಟು ಇಡ್ಬೇಕು ಸರ್,
ಹೌದೌದು. ಓಕೆ.
ನಾವು ಎಷ್ಟು ಮಾಡ್ತೀವಿ ಅಷ್ಟು ಬಂದೇ ಬರುತ್ತೆ ಅಂತ ಲಾಸ್ ಆಗಲ್ಲ ಇದರಲ್ಲಿ.
ಹಾಂ ಓಕೆ.
ಇದು ಬನ್ನಿ ಎಲ್ಲ ಗಿಡ ತೋರಿಸ್ಬೇಕಾದ್ರೆ ರೈತರು, ಯಾಕಂದ್ರೆ ನಂಬಿಕೆ ಇರಲ್ಲ.
ಹ್ಞೂ
ನೋಡಿ ಸರ್, ಇದರಲ್ಲಿ ಅಲ್ಲಿ ಒಂದು ಏಳೆಂಟು ಇಲ್ಲಿಂದ ಸ್ಟಾರ್ಟ್ ಆಗಿದೆ ಅಲ್ಲಿ.
ಹಾಂ ನೋಡ್ರಿ, ಇದ್ರ ಮೊಗ್ಗ ಎಷ್ಟು ದೊಡ್ಡದಿದೆ ಆಲ್ರೆಡಿ.
ಹ್ಮ್
ಓಕೆ ಓಕೆ. ತಿಂಗಳಿಂದ ಸ್ಟಾರ್ಟ್ ಆಗುತ್ತೆ ಫಸ್ಟ್ನೇ ಕಟಿಂಗ್ ಪಪ್ಪಾಯ ಹಾಕಿ
ಸರ್ ಸ್ಟಾರ್ಟಿಂಗ್ ಏಳು ತಿಂಗಳಿಗೆ ಕಟಿಂಗ್ ಆಗ್ಬೇಕು, ಕಟಿಂಗ್ ಆಗ್ಬೇಕು.
ಏಳು ತಿಂಗ್ಳಿಗೆ ಕಟಿಂಗ್ ಆಗ್ಬೇಕು. ಹಾಂ ಹಾಂ ಹಾಂ
ಚೆನ್ನಾಗಿ ನೋಡ್ಕೊಂಡು ಅದಕ್ಕೆ ಮೇಂಟೆನೆನ್ಸ್ ಮಾಡಿ ಗೊಬ್ಬರ ದನಿ ಗೊಬ್ಬರ ಅದು ಇದು ಹಾಕಿ ಅಂತಂದ್ರೆ ಏಳು ತಿಂಗಳಿಗೆ ಕಾಯಿ ಸ್ಟಾರ್ಟ್ ಆಗ್ಬೇಕು ಹಣ್ಣು ಕಟ್ ಮಾಡಕ್ಕೆ.
ಹಾಂ ಹಾಂ ಸ್ಟಾರ್ಟ್ ಆಗ್ಬೇಕು. ಹಾಂ
ಸರ್ ಒಂದು ಗಿಡದಾಗ ಕಡಿಮೆ ಅಂದ್ರೆ ಅರವತ್ತರಿಂದ ಎಪ್ಪತ್ತು ಕೆಜಿ ಕಟ್ಬೇಕು, ಬೆಳಿಬೇಕಷ್ಟು.
ಕಟ್ಟಬೇಕು, ಬೆಳಿಬೇಕು ಅಷ್ಟು ನಾವು. ಹ್ಞೂ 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 ಹ್ಞೂ
ಅಷ್ಟು ಬೆಳೆಯಂಗೆ ಅದಕ್ಕೆ ತಾಕತ್ ಮಾಡ್ಬೇಕು, ದನಿ ಗೊಬ್ಬರ ಅದು ಇದು ಅದು. ಹಂಗಾಗಿ ಒಂದು ಆರುನೂರು ಗಿಡದಲ್ಲಿ ಒಂದು ನಲವತ್ತು ಟನ್ ಆಯ್ತು.
ಹ್ಞೂ ನಲ್ವತ್ತು ಟನ್ ಆಯಿತು.
ಹ್ಮ್
ಹಾಂ, ನಲ್ವತ್ತು ಟನ್ ಒಳ್ಳೆ ಇಳುವರಿ ಅಲ್ಲ?
ಒಳ್ಳೆ ಇಳುವರಿ ಅಲ್ಲಿ ಎಷ್ಟು ಆರುನೂರು ಗಿಡಕ್ಕೆ ನಲವತ್ತು ಟನ್ ಇಳುವರಿ ಇಲ್ಲ, ಒಳ್ಳೆ ಇಳುವರಿ ಇಲ್ಲ.
ಹಾಂ ಹಾಂ ಹೌದು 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 ಹೌದು, ಒಳ್ಳೆ ಇಳುವರಿ.
ಹೌದು, ಯಾಕಂದ್ರೆ ಅದು ಇಷ್ಟಾಗಲ ಪ್ಲೋಸಲ್ಲಿ ಆಗಿರುತ್ತೆ.
ಹ್ಞೂ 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 ಹೌದೌದು, ಚೆನ್ನಾಗಿ ಇಳ್ಕೊಂತವೆ, ಅಡ್ಡಾರವಾಗಿ ಹೋಗುತ್ತೆ ವೈಲ್ಡಾಗಿ.
ಅದಕ್ಕೆ ಒಂದು ಪುಟ್ಟಿ ಗೊಬ್ಬರ ತುಂಬ್ತೀವಿ, ಮಣ್ಣು ಹಾಕ್ತಿವಿ, ಎಲ್ಲ ಮಣ್ಣು ಮುಚ್ಚುತ್ತೀವಿ, ಸೊಸೆ ಇಡ್ತೀವಿ. ಅವಾಗ ಅದು ಸ್ಮೂತ್ ಇರುತ್ತೆ ನೆಲ, ಬೇರು ಬೇಗ ಚೆನ್ನಾಗಿ ಇಳ್ಕಂತಾವ. ಹೌದು ಹೋಗುತ್ತೆ ಒಳ್ಳೆ ಬೇರು ಎಷ್ಟು ಚೆನ್ನಾಗಿ ಇಳ್ಕೊಂತೋ ಅಷ್ಟು ಗಿಡ.
ಹ್ಞೂ
ಈಗ ಗಿಡ ಎಷ್ಟು ಅಗಲ ಐತೋ ಅಷ್ಟು ಅಗಲ ಆಲ್ರೆಡಿ ಬೇರೆ ಇದೆ ಸರ್.
ಹೆಲ್ತಿಯಾಗಿ ಬರುತ್ತೆ, ಬೇರೆ ಐತೆ. ಹಾಂ ಓಕೆ.
ಒಂದೊಂದು ಗಿಡಕ್ಕೆ ಕಡಿಮೆ ಅಂದ್ರೆ ನಾನು ಹತ್ತು ಕೆಜಿ ಹಾಕಿದ್ದೀನಿ.
ಹತ್ತು ಕೆ ಜಿ ಮಿನಿಮಮ್, ಹತ್ತು ಕೆ ಜಿ ಗೊಬ್ಬರ ಹಾಕಿರ.
ಹ್ಮ್ ಒಂದು ಪುಟ್ಟಿ ಇಷ್ಟು ದೊಡ್ಡ ಪುಟ್ಟಿ ಅವರೇಜ್ ಒಂದು ಕೆಜಿ ಕಮ್ಮಿ ಬಂದಿರ್ಬೋದು, ಜಾಸ್ತಿ ಬರ್ಬೋದು, ತೂಕ ಮಾಡಿಲ್ಲ, ಒಂದೊಂದು ಪುಟ್ಟಿ ಸೀದಾ ಹಾಕಿದ್ದೀನಿ ನಾನು.
ಹ್ಞೂ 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 ಓಕೆ. ಅಣ್ಣವ್ರೆ, ಈಗ ನಿಮ್ಮ ಹೊಲದಲ್ಲಿ ಏನು ಅಡಿಕೆಯಲ್ಲಿ ಅಂತರ ಬೆಳೆಯಾಗಿ ಪಪ್ಪಾಯ ಬೆಳೆದಿರಾ, ಈ ಈ ಪಪ್ಪಾಯ ಬೆಳೆನ ಯಾವ ರೀತಿ ಬೆಳಿತೀರ ಅಂತ ನಮಗೆ ಮಾಹಿತಿ ಕೊಡ್ಬಂತ್ರಿ.
ಹೌದು. ಹಾಂ ಸರ್, ನಮ್ಮ ಹೆಸರು ಯೋಗೇಶ್ ಅಂತೇಳಿ, ಸಿದ್ದವನದುರ್ಗ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ನಿಮ್ಮದು ಹೆಸರು, ಊರು ಪರಿಚಯ ಮಾಡ್ಕೊಳ್ರಿ ಅಣ್ಣ. ಓಕೆ ಓಕೆ. ಅಣ್ಣ, ಈ ಹೊಲದಲ್ಲಿ ಲಾಸ್ಟ್ ಟೈಮ್ ಪಪ್ಪಾಯ ಹಾಕಿದ್ವಿ ಅಂತ ಹೇಳಿದ್ರಿ, ಪಪ್ಪಾಯ ಅಡಿಕೆ ಹತ್ತ ಹಾಕಿದ್ವಿ ಅಂತ ಹೇಳಿದ್ರಿ.
ಹೌದು ಹೌದು
ಯಾವಾಗ ಪಪ್ಪಾಯ ಹಾಕಿದ್ರಿ, ಅಡಿಕೆ ಹತ್ತ ಅವಾಗ ಯಾಕೆ ಹಾಕ್ಕೊಂಡಿದ್ರಿ, ಈಗ ಯಾಕೆ ಸೆಂಟ್ರಿಗೆ ಬಂದೈತೆ, ಸ್ವಲ್ಪ ಮಾಹಿತಿ ಕೊಡ್ರಿ.
ಸರ್. ಈಗ ಸ್ಟಾರ್ಟಿಂಗ್ ಅಡಿಕೆ ಹಾಕಿದ್ವಿ, ಅದರಲ್ಲಿ ಒಂದೇ ಮೈಕ್ರೋ ಟ್ಯೂಬಿಗೆ ಎರಡು ನೆನೆ ಹಂಗೆ, ಅಂದರೆ ಅಡಿಕೆಗೂ ನೀರು ಕಡಿಮೆ ಬೇಕಾಗಿತ್ತು, ಪಪ್ಪಾಯಿಗೆ ನಮಗೆ ಒಂದೇ ಮೈಕ್ರೋ ಟ್ಯೂಬಲ್ಲಿ ಎರಡು ನೆನೆ ಹಂಗೆ ಆ ಥರ ಮಾಡ್ಕೊಂಡಿದ್ವಿ.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಓಕೆ ಓಕೆ. ಹಾಂ ಹಾಂ ಪ್ರಾಬ್ಲಮ್ ಏನಿಲ್ಲ, ಸಣ್ಣ ಗಿಡ ಇದ್ದಾಗ ಹಾಕೋಬೋದು ಅತ್ತ.
ಅದು ಚೆನ್ನಾಗಿ ಏನು ತಪ್ಪಾಗಿಲ್ಲ, ಚೆನ್ನಾಗಿ ಬಂತು, ಪ್ರಾಬ್ಲಮ್ ಏನಿಲ್ಲ, ಹಾಕೋಬಹುದು. ಆ ಒಂದು ವರ್ಷದ ಗಿಡದ ಮೇಲೆ ಪಟ್ಟು ಹಾಕಕ್ಕಾಗಲ್ಲ.
ಹಾಂ ಓಕೆ. ಹ್ಞೂ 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 ಹ್ಞೂ
ಒಂದು ವರ್ಷ ಒಂದು ವರ್ಷ ಆದ್ಮೇಲೆ ಸೆಂಟ್ರಿಗೆ ಹಾಕ್ಬೇಕು ಈ ಥರ ಈಗ ಹಾಕಿದ್ರಲ್ಲ ಆ ಥರ.
ಈಗ ಏನು ಹಾಕಿದ್ರೆ ಅಡಿಕೆ ಗಿಡ ಸೆಂಟ್ರಿಗೆ ಹಾಕೋಬೇಕು.
ಹಾಂ ಹಾಂ ಒಂದು ಫಸ್ಟ್ನೇ ಬೆಳೆ ತೊಗೊಂಡ್ಬಿಟ್ಟು ತೆಗೆದು ಈಗ ಒಂದು ಆರು ತಿಂಗಳು ಗ್ಯಾಪ್ ಇಟ್ಟಿದ್ದೆ ನಾನು.
ಹ್ಞೂ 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 ಓಕೆ.
ಒಂದು ಸ್ವಲ್ಪ ಅದು ಹೊಲ ಇದಾಗಬೇಕು, ಅದು ಬೇರೆಲ್ಲ ಇರುತ್ತೆ ಹಳೆಯದು, ಮತ್ತೆ ರೋಗ ಬಂದಿತ್ತು ಅಂತೇಳಿ.
ಹ್ಞೂ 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 ಹ್ಞೂ
ಈಗ ನೆಕ್ಸ್ಟ್ ಟೈಮ್ ಮಾಡಿದೆ ಅಂದ್ರೆ ಎಲ್ಲ ಹೊಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಟ್ಯಾಕ್ಟ್ರಲ್ಲೆಲ್ಲ ಉಳುಮೆ ಮಾಡಿಸಿ ಕಳೆ ಗಿಳೆ ತೆಗೆದು ಈಗ ಒಂದೊಂದು ಸಲ ಸೆಂಟ್ರಿಗೆ ಕ್ಲೋಸ್ ಆಗ್ಬಿಡ್ಸಿದೆ ಈಗ.
ಹ್ಞೂ ಹ್ಞೂ ಓಕೆ. ಹಾಂ ಓಕೆ.
ಅದರಲ್ಲಿ ನಮ್ಮ ದನಿಂದು ಕೊಟ್ಟಿಗೆ ಗೊಬ್ಬರ ತಂದು ಒಂದೊಂದು ಪುಟ್ಟಿ ಒಂದೊಂದು ಗುಣಿಗುಣಿಗೆ ಮನೆ ಗೊಬ್ಬರ ದನಿ ಗೊಬ್ಬರನೇ ಮನೆ ಗೊಬ್ಬರ ತಂದು ಹಾಕಿದೆ.
ಹಾಂ ಹಾಂ ನಿಮ್ಮ ಮನೆ ಗೊಬ್ಬರನೇ ಇತ್ತು ತಂದು ಹಾಕಿದ್ರಿ. ಹ್ಞೂ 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 ಹ್ಞೂ
ತಂದು ಐತೆ ನಮ್ಮ ಹೊಸದವೇ ದನ ಗೊಬ್ಬರ ಐತೆ.
ಓಕೆ.
ಒಂದೊಂದು ಪುಟ್ಟಿ ಹಾಕ್ಬಿಟ್ಟು ಅದನ್ನ ಮತ್ತೆ ಟ್ಯಾಗ್ರಿ ಕುಂಟೆಲೆ ಮುಚ್ಚಿ ಅದಕ್ಕೆ ಒಂದೊಂದು ಮೈಕಟು ಬರ್ದೆ ಸೆಂಟ್ರಿಗೆ.
ಹಾಂ ಹಾಂ ಹಾಂ
ಮತ್ತೆ ಈಗ ಸೆಂಟ್ರಿಗೆ ಹಾಕಿ ಪಾಯಿಂಟ್ ಹಾಕಿ ಒಂದ್ಸಲ ಬಟ್ಟೆಗೆ ಹಾಕಿತ್ತು ಒಂದು ಅಡಿ ಬಿತ್ತು.
ಓಕೆ. ಈಗ ಸೆಂಟ್ರಿಗೆ ಹಾಕಿದ್ರಾ? ಹಾಂ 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 ಹಾಂ
ಸೆಂಟ್ರ್ ಪಾಯಿಂಟ್ಗೆ ಏನ್ ಮಾಡಿದೆ ಅಂದ್ರೆ ಒಂದೊಂದು ಮೈಕೋ ಟ್ಯೂಬ್ ಸಿಕ್ಸ್ಬಿಟ್ಟು ಅಲ್ಲಿಗೆ ನೀರು ಬಿಟ್ಕೊಂಡು ಅದು ಸ್ಟಟರ್ ನನ್ನ ಮೇಲೆ ಸಸಿ ಇಟ್ಕೊಂತ ಬಂದೆ.
ಹಾಂ ಹಾಂ ಹಾಂ
ಸಸಿ ಮಹಾರಾಷ್ಟ್ರದಿಂದ ತರಿಸಿದ್ದೆ ಒನ್ ಫೈವ್.
ಸಸಿ ಇಟ್ಕೊಂತ ಮಹಾರಾಷ್ಟ್ರದಿಂದ ತರಿಸಿದ್ರಿ.
ಹ್ಮ್
ಲಾಸ್ಟ್ ಟೈಮು ಎಲ್ಲಿಂದ ತರಿಸಿದ್ರಣ್ಣ ಸಸಿ?
ಅಲ್ಲಿಯೂ ಅಷ್ಟೇ ಮಹಾರಾಷ್ಟ್ರದಿಂದ ಮಹಾರಾಷ್ಟ್ರ ಅಲ್ಲಿಂದ ತರಿಸ್ತಾರೆ ಇಲ್ಲಿ ಡೀಲರು, ಇಲ್ಲಿ ಇರೋದು ನಾವು ತಗೊಂತೀವಿ.
ಈ ಸರಿನೂ ಮಹಾರಾಷ್ಟ್ರನೇ? ಹಾಂ ಹಾಂ ತಗೊಂತೀರ.
ಒಟ್ಟಿಗೆಲ್ಲ ಮಹಾರಾಷ್ಟ್ರದ್ದೇ ಸಸಿ ಬರೋದು
ಓಕೆ ಅಣ್ಣ, ಏನು ರೇಟಿಗೆ ತಗೊಂಡಿದ್ರಿ ಸಸಿ?
ಸರ್. ಹನ್ನೆರಡು ರೂಪಾಯಿ ತಗೊಂಡಿದ್ದೆ.
ಹನ್ನೆರಡು ರೂಪಾಯಿ ತಗೊಂಡಿದ್ರಿ.
ಹ್ಮ್ ಇಲ್ಲಿಂದ
ಹಾಂ ಸ್ನೇಹಿತರೆ ನೋಡ್ರಿ, ಈಗ ಎರಡೂವರೆ ತಿಂಗಳು ಸ್ಟಾರ್ಟ್ ಆಗಿದೆ ನೋಡ್ರಿ ಮೊಗ್ಗು.
ಹ್ಮ್
ಒಂದು ನಿಮಿಷ ಝೂಮ್ ಬರುತ್ತೆ ನೋಡ್ರಿ. ಹಾಂ ನೋಡ್ರಿ, ಇದೆಲ್ಲ ಸ್ಟಾರ್ಟ್ ಆಗಿದೆ.
ಇನ್ನ ಸ್ಟಾರ್ಟ್ ಈಗ ಇಲ್ಲಿಂದ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಇನ್ಮೇಲಿಂದ ಜಾಸ್ತಿ ಆಗುತ್ತೆ.
ಹ್ಮ್
ಓಕೆ. ಇವ್ರದ್ದು ಅಷ್ಟು ಆರೋಗ್ಯವಾಗಿ ಬಂದೈತೆ ನೋಡ್ರಿ.
ಬಂದ್ರಲ್ಲ
ಗಿಡಗಳು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ. ಬರೀ ಒಂದು ಗಿಡ ತೋರಿಸಲ್ಲ ನಿಮಗೆ, ಎಲ್ಲ ಗಿಡಗಳು ಹಾಗೆ ಇದಾವೆ ನೋಡ್ರಿ.
ಹಾ ಬನ್ನಿ ಸರ್, ತೋರಿಸಿ ಹಿಂಗೆ
ಹ್ಞೂ ನೋಡ್ರಿ, ಇದಕ್ಕಿನ ಹೈಟ್ ಅದಾವೆ, ನಾವು ತೋರಿಸ್ತಿರೋದಕ್ಕಿಂತ ಹೈಟ್ ಅದಾವೆ ನೋಡ್ರಿ.
ಸರ್. ನೋಡಿ ಸರ್, ಸರ್ ನೋಡಿ ಇದರಲ್ಲಿ ಅಲ್ಲೇ ಒಂದು ಐದಾರು ಮೊಗ್ಗಿದೆ.
ಹ್ಞೂ ಓಕೆ,
ಸ್ಟಾರ್ಟ್ ಎಲ್ಲ ಗಿಡದಲ್ಲೂ ಸ್ಟಾರ್ಟು.
ಸ್ಟಾರ್ಟ್ ಆಗಿದೆ.
ಹ್ಮ್
ಹ್ಞೂ ಓಕೆ.
ಇದು ಬನ್ನಿ ಎಲ್ಲ ಗಿಡ ತೋರಿಸ್ಬೇಕಾದ್ರೆ ರೈತರು, ಯಾಕಂದ್ರೆ ನಂಬಿಕೆ ಇರಲ್ಲ.
ಹ್ಞೂ
ನೋಡಿ ಸರ್, ಇದರಲ್ಲಿ ಅಲ್ಲಿ ಒಂದು ಏಳೆಂಟು ಇಲ್ಲಿಂದ ಸ್ಟಾರ್ಟ್ ಆಗಿದೆ ಅಲ್ಲಿ.
ಹಾಂ ನೋಡ್ರಿ, ಇದ್ರ ಮೊಗ್ಗ ಎಷ್ಟು ದೊಡ್ಡದಿದೆ ಆಲ್ರೆಡಿ.
ಹ್ಮ್
ಓಕೆ ಓಕೆ. ಹ್ಞೂ ಚೆನ್ನಾಗಿ ಬರ್ತೈತೆ.
ಇದೆಲ್ಲ ಆಗಿದೆ ಸರ್, ಎಲ್ಲ ಮೊಗ್ಗಾಗಿದೆ ಸ್ಟಾರ್ಟ್ ಅಲ್ಲ ಈಗ.
ಹ್ಞೂ ಅಣ್ಣ, ನಿಮ್ಮೂರು ಸುತ್ತಮುತ್ತ ಯಾವ ಥರ ಭೂಮಿ, ಯಾವ ಭೂಮಿಲಿ ಎರೆಹೊಲ, ಕಲ್ಲೊಲ, ಕೆಂಪೊಲ, ಮಳ್ಳೊಲ, ಯಾವ ಭೂಮಿಲಿ ಚೆನ್ನಾಗಿ ಬರುತ್ತೆ ಪಪ್ಪಾಯ ನೀವು ನೋಡಿರೋ ಪ್ರಕಾರ ಓವರಾಲ್ ಆಗಿ?
ಸರ್ ನಾವು ನೋಡಿರೋ ಪ್ರಕಾರ ಪಪ್ಪಾಯಿ ಬರಕಂದ್ರೆ ಸ್ವಲ್ಪ ನೆಲ ಜರುಗಿರ್ಬೇಕು.
ಹ್ಞೂ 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 ಆ ಥರ ಇರಬೇಕು.
ಪಪ್ಪಾಯಿಗಾಗಲಿ ಅಡಿಕೆ ಆಗಲಿ ಕಲ್ ಜಜ್ಜು ಒಂಥರ ಇರ್ಬೇಕು, ಆ ಥರ ಇರ್ಬೇಕು. ಈಗ ಮರಳು ಬೇರೆ ಮಣ್ಣಾದ್ರೆ ನೀರು ಜಾಸ್ತಿ ಆಗಿ ಶೀತ ಆಗಿ ಹೋಗ್ಬೇಕು,
ಓಕೆ. ಹ್ಞೂ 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 ಓಕೆ. ಪಪ್ಪಾಯ ಶೀತ ತಡೆಯಲ್ಲ, ನೀರು ನಿಲ್ಬಾರ್ದು, ಎಷ್ಟೇ ಮಳೆ ಬರಲಿ ನೀರು ಹರಿದು ಹೋಗ್ಬೇಕು, ಇದ್ರ ಭೂಮಿನಾರು ಇಂಕೋಬೇಕು.
ತಡಿಯಲ್ಲ, ನೀರು ನಿಲ್ಬಾರ್ದು, ಹೋಗ್ಬೇಕು, ಹಿಂಗೆ ಹಿಂಗ್ಬೇಕು, ನಿಲ್ಬಾರ್ದು.
ಹಾಂ, ನೀರು ನಿಲ್ಬಾರ್ದು. ಹಾಂ ಓಕೆ. ಅಣ್ಣ, ನಾವು ನಿಮ್ಮ ಜೊತೆ ಬರುವಾಗ ಅಣ್ಣ ಮೇಯ್ನು ನಮ್ಮ ಪಪ್ಪಾಯ ಗಿಡ ಬರೋಕ್ಕೆ ಕೊಟ್ಟಿಗೆ ಗೊಬ್ಬರನೇ ಮೇಯ್ನ್ ತಾಕತ್ತು ಅಂತ ಹೇಳಿದರೆ, ಒಂದೊಂದು ಗಿಡಕ್ಕೆ ಎಷ್ಟೆಷ್ಟು ಬಿದ್ದಿರ್ಬೋದು ಆ ಪುಟ್ಟಿ ಲೆಕ್ಕದಾಗಾದ್ರೆ?
ಹ್ಮ್ ಹೌದು ಹೌದು ಸರ್. ಒಂದೊಂದು ಗಿಡಕ್ಕೆ ಕಡಿಮೆ ಅಂದ್ರೆ ನಾನು ಹತ್ತು ಕೆ ಜಿ ಹಾಕಿ ಹ್ಞೂ ಒಂದು ಪುಟ್ಟಿ ಇಷ್ಟು ದೊಡ್ಡ ಪುಟ್ಟಿ ಅವರೇಜ್ ಒಂದು ಕೆ ಜಿ ಕಮ್ಮಿ ಬಂದಿರ್ಬೋದು, ಜಾಸ್ತಿ ಬರ್ಬೋದು, ತೂಕ ಮಾಡಿಲ್ಲ.
ಹತ್ತು ಕೆ ಜಿ ಮಿನಿಮಮ್, ಹತ್ತು ಕೆ ಜಿ ಗೊಬ್ಬರ ಹಾಕಿರ. ಹ್ಞೂ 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 ಓಕೆ.
ಒಂದೊಂದು ಪುಟ್ಟಿ ಸೀದಾ ಹಾಕಿದ್ದೀನಿ ನಾನು. ಹಾಂ
ಅಣ್ಣ, ಇದು ಪಪ್ಪಾಯ ಕೆಲವ್ರು ಹೇಳ್ತಾರೆ ಪಂದ್ರ ನಂಬರ್ಗೆ ಅಷ್ಟು ರೋಗ ಬರಲ್ಲ ಅಂತೇಳಿ. ನೀವು ಲಾಸ್ಟ್ ಟೈಮ್ ಬೆಳೆದ್ರೆ ಈ ಟೈಮ್ ಬೆಳೆದ್ರೆ ಯಾಕೆ ರೋಗ ಮುಕ್ತಾನೆ ಇದು?
ಹೌದು, ಬರಲ್ಲ, ರೋಗನೇ ಇರಲ್ಲ ಸರ್ ಇದಕ್ಕೆ.
ರೋಗನೇ ಇರಲ್ಲ. ಹಾಂ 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 ಅವ್ರಿಷ್ಟ.
ಕರೆಕ್ಟಾಗಿ ದನಿ ಗೊಬ್ಬರ ಮೇಂಟೈನ್ ಮಾಡಬೇಕು. ಸರ್ಕಾರಿ ಗೊಬ್ಬರ ಹಾಕೋದು ಬಿಡೋದು ಅವ್ರ ಇಷ್ಟ ಅದು.
ಓಕೆ.
ನಾವು ದನಿ ಗೊಬ್ಬರನೇ ಮತ್ತು ನಮ್ಮ ಹಸಿರು ಸಗಣಿ ಗಂಜಲ ಸ್ಟಾಕ್ ಮಾಡಿ ಒಯ್ತೀವಿ.
ಹ್ಞೂ ಹ್ಞೂ ಹಾಂ ಹಾಂ ಓಕೆ. ಇದು ಗಂಜಲನ ಒಯ್ತೀರಣ್ಣ? ಯಾವ ಥರ ಒಯ್ತೀರಾ ಗಂಜಲ, ಯಾವ ಥರ ಒಯ್ತೀರಾ?
ಹೌದು, ಗಂಜಲ ಸಗಣಿ ಗಂಜಲ ಸಗಣಿನ ಸ್ಟಾಕ್ ಮಾಡ್ತೀವಿ ಫಸ್ಟ್ ಡ್ರಮ್ಮಲ್ಲಿ.
ಓಕೆ.
ಒಂದು ನಾನ್ನೂರು ಲೀಟರ್ ಇನ್ನೂರು ಲೀಟರ್ ಎರಡು ಡ್ರಮ್ನಲ್ಲಿ ಅದನ್ನ ಎಂಟು ಲೀಟರ್ ಮಾಡ್ಕೊಂತೀವಿ, ಡಬಲ್ ಮಾಡ್ಕೊಂತೀವಿ.
ಹ್ಞೂ ಹ್ಞೂ ಓಕೆ, ಡಬಲ್ ಮಾಡ್ಕೊಂತೀರಾ?
ಹ್ಞೂ ಗಿಡ ಗಿಡಕ್ಕೂ ಒಯ್ತೀವಿ ಒಂದೊಂದು ಸರ್, ಒಂದು ತಿಂಗಳಿಗೆ ಒಂದೂವರೆ ತಿಂಗಳಿಗೆ ನಮಗೆ ಟೈಮ್ ಸಿಕ್ಕ ಹಂಗೆ ಟೈಮ್ ಸಿಕ್ಕಾಗ ಹಾಕ್ತದೆ.
ಹ್ಞೂ, ಅದನ್ನು ಗಿಡ ಗಿಡಕ್ಕೂ ಒಯ್ತೀರಾ? ಎಷ್ಟು ಎಷ್ಟು ತಿಂಗ್ಳಿಗೆ ಒಂದ್ಸರಿ ಕೊಡ್ತೀರಣ್ಣ? ಹಾಂ, ನಿಮ್ಗೆ ಹೆಂಗೆ ಆಗುತ್ತೋ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ರೆಡಿ ಮಾಡಿರ್ತೀರ.
ಹಾಂ, ರೆಡಿ ಮಾಡಿರ್ತೀವಿ, ಹಾಕ್ತೀವಿ
ಇವತ್ತು ಫ್ರೀ ಆಗೋದಿನ ಹಾಕಪ್ಪ ಇನ್ನು ಎರಡು ದಿವಸ ಅಂತ ಹಾಕ್ಬಿಡ್ತೀರ.
ಹಾಕ್ತೀವಿ ಹಾಕ್ತೀವಿ. ಹೌದು.
ಹಾಂ ಹಾಂ ಓಕೆ. ಅಣ್ಣ, ಈ ಪಪ್ಪಾಯ ಸಸಿ ಕೊಡ್ತಾರಲ್ವ, ಆ ಸಸಿ ಎಷ್ಟು ಎಲೆಗಿರುತ್ತೆ, ಎಷ್ಟು ದಿವ್ಸದ ಕೊಡ್ತಾರೆ, ಎಷ್ಟು ದಿವಸ ತಗೋಬೇಕು ನಾವು ತಗೊಂಬಂದ್ರೆ?
ಹಾಂ ಸರ್, ನಾವು ತಗೊಂಡ್ರೆ ಒಂದು ನಾಲ್ಕರಿಂದ ಐದು ಎಲೆ ಇರ್ಬೇಕು.
ಐದಲ್ಲಿರ್ಬೇಕು. ಓಕೆ.
ಅದಕ್ಕಿಂತ ದೊಡ್ಡ ತಗೊಂಡ್ರೆ ಅದು ಬೇಗ ಹತ್ತಲ್ಲ, ಭಾಳ ಲೋಕ ಹೋಗುತ್ತೆ, ಗಾಳಿಗೆ ಅಲ್ಲಾಡ್ತಲ್ಲ, ಬೇರೆ ಸೊಡ್ಲಾಯ್ತ ಹತ್ತಂಗಿಲ್ಲ ಅದು.
ಹ್ಞೂ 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 ಆತಲ್ಲ,
ಒಂದ್ ಸ್ವಲ್ಪ ಸಸಿ ನಾಲ್ಕರಿಂದ ಐದು ಎಲೆಗೆ ಇರ್ಬೇಕು.
ಸಣ್ಣದೇ ಇರಬೇಕು, ಮೀಡಿಯಮಾಗೆ.
ಸಣ್ಣದೇ ಮೀಡಿಯಮ್ ಇದ್ರೆ ಅದು ಬೇಗ ಹತ್ಕೊಂಬತದೆ ಹತ್ಕೊಂಬತದೆ ಬೇರೆ ಬೇಗ ಬರ್ತದೆ, ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ನೆ ನೆಲಕ್ಕೆ ಹತ್ಕೊಳ್ಳುತ್ತೆ, ಬೇರು ಅಳ್ಕೊಂಡು ಬೇಗ ಸ್ಟಾರ್ಟ್ ಆಗುತ್ತೆ ಬೆಳವಣಿಗೆ.
ಹೌದು.
ಹಾಂ ಹಾಂ ಓಕೆ. ಅಣ್ಣ, ಇದು ಪಪ್ಪಾಯ ನೀವು ತರ್ಸೋದ್ಕೂ ಮುಂಚೆನೇ ಡ್ರಿಪ್ ಲೈನು ಅಥವಾ ಮೈಕ್ರೋ ಟ್ಯೂಬ್ ಎಲ್ಲ ಹೊಡ್ಕೊಂಡು ರೆಡಿ ಇರಬೇಕಾ?
ಹ್ಞೂ ಎಲ್ಲ ರೆಡಿ ಮಾಡ್ಕೋಬೇಕು.
ಹಾಂ ಹಾಂ ಹ್ಞೂ
ಪಪ್ಪಾಯ ಸಸಿ ತಂದ್ಮೇಲೆ ಒಂದು ಮೂರು ನಾಲ್ಕು ದಿವಸ ಈ ಕ್ಲೈಮ್ನೆಸ್ಗೆ ಹೊಂದ್ಕೊಳಕ್ ಇಡ್ಬೇಕು ಹೊಲದಲ್ಲಿ ತಂದು.
ಹಾಂ ಓಕೆ. ತಂದ ತಕ್ಷಣ ನಾಟಿ ಮಾಡಬಾರ್ದು, ಇಲ್ಲಿ ಇಡ್ಬೇಕು ಹೊಲದಲ್ಲಿ.
ತಂದ ತಕ್ಷಣ ಹಂಗೆ ಹಾಕ್ಬಾರ್ದು, ನಾಟಿ ಮಾಡಬಾರ್ದು, ಇಲ್ಲಿ ಇಡ್ಬೇಕು ಹೊಲದಲ್ಲಿ ಮೇನ್ ಅದು.
ಹ್ಞೂ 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 ಹ್ಞೂ
ಯಾಕಂದ್ರೆ ಅದು ಅಲ್ಲಿಂದ ಬಂದಿರುತ್ತೆ, ಗಾಡೀಲಿ ಬಂದಿರುತ್ತೆ, ಆ ಹತ್ತಿದ ಏಟಿಗೆ ಅದು ಇದು ಬೇರೆ ಅಲ್ಲಾಡುತ್ತೆ.
ಓಕೆ.
ಒಂದು ನಾಲ್ಕು ದಿವಸ ಇಟ್ಕೊಂಡು ನಮ್ಮ ನೀರು ಹಾಕ್ಕೊಂಡು ಆಮೇಲೆ ಹಾಕ್ಬೇಕು.
ಹಾಂ ಹಾಂ ಓಕೆ.
ಒಂದು ನಾಲ್ಕೈದು ಸಲ.
ಅದು ನೆರಳಲ್ಲಿರುತ್ತೆ, ನರ್ಸರಿಲಿ ಇರುತ್ತೆ, ಅಲ್ಲೇ ನೀರೇ ಬೇರೆ, ಅಲ್ಲೇ ವಾತಾವರಣನೇ ಬೇರೆ.
ಹೌದು. ಹಾಂ, ನೀವು ಇಲ್ಲಿ ಬಿಸಿಲು ಇಡೀರಿ, ಒಂದು ಎರಡು ಮೂರು ದಿವಸ ನಾಲ್ಕು ದಿವಸ ಬಿಟ್ಟು ಹಾಕ್ಬೇಕು.
ಹ್ಞೂ ಬಿಟ್ಟು ಹಾಕ್ಬೇಕು.
ಹ್ಞೂ
ಹಾಂ ಹಾಂ ಓಕೆ. ಅಣ್ಣ, ಇದು ಯಾವ ಥರ ಟ್ರೈ ಯಾವ ಥರ ಇರುತ್ತೆ, ಹೆಂಗೆ ಇದು ನಾಟಿ ಮಾಡ್ಕೊಂಡು ತಗೊಂಡು?
ಸೇಮ್ ಮಾಮೂಲಿ ಇದು ಟೊಮೆಟೊ ಬಾಕ್ಸ್ ಟ್ರೈ ಇರ್ತಾವಲ್ಲ, ಆ ಟ್ರೈಯಲ್ಲೇ ಬರ್ತವೆ.
ಹಾಂ, ಆ ಥರಲ್ಲೇ ಬರ್ತವೆ.
ಅದರಲ್ಲಿ ಕೋಕೋ ಪೀಟ್ನ ಬರ್ತವೆ.
ಹ್ಞೂ ಹ್ಞೂ
ಕೆಲವರೆಲ್ಲ ಮಣ್ಣು ಕೆರೆ ಮಣ್ಣಿನ ತುಂಬಿಕೊಂಡಿರ್ತಾರೆ.
ಹ್ಞೂ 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 ಅವ್ನು ಜಸ್ಟ್ ಹಸಿ ಇರುತ್ತೆ, ಕೈಯಾಗ ತೆಗೆದ್ಬಿಟ್ಟು ಇಟ್ಬಿಟ್ಟು.
ಆ ಥರ. ಹಾಂ, ಕೈಯಾಗಾರ ತೆಗಿಬೋದು, ಬೇಡ ಊರಲ್ಲಿ ಮತ್ತೆ ನೆಲ ಹಿಂಗೆ ಜರ್ನಿಲ್ಲ, ಒಂದು ಸಣ್ಣ ಗುದ್ಲಿ ಬರುತ್ತೆ, ಗುದ್ಲಿಯಾಗಿ ಈ ಥರ ಹಿಂಗೆ ತಗೊಂಡೋದು ತೆಗೆದು ಹಾಕೋದು.
ಹ್ಞೂ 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 ಹಾಂ ಹಾಂ ಓಕೆ. ಅಣ್ಣ, ಇವಾಗ ನೀವು ಕೊಟ್ಟಿಗೆ ಗೊಬ್ಬರ ಚೆನ್ನಾಗಿ ಹಾಕಿದೀವಿ ಅಂತ ಹೇಳಿದ್ರಿ, ನೀವು ಗೌರ್ಮೆಂಟ್ ಗೊಬ್ಬರ ಮುಟ್ಟಲ್ಲ ಹಂಗಾರೆ?
ಗೌರ್ಮೆಂಟ್ ಗೊಬ್ಬರ ನಾವು ಏನಾರು ಬೇಕು ಅನ್ಸಿದ್ರೆ ಕಾಯಿ ಗಿಡ ಮುಂದ್ಗಡೆ ಹಾಕೋಣ ಅದು ಏನು ಡಿ ಎ ಪಿ ಹಾಕ್ಬೇಕು, ಬೇರೆ ಗೊಬ್ಬರ ಹಾಕ್ಬಾರ್ದು.
ಓಕೆ. ಕಾಯಾಗ ಮುಂದ್ಗಡೆ ಹಾಕೋಣಮ್ಮನ ಪ್ಲಾನ್ ಐತೆ, ಇಲ್ಲಿವರೆಗೂ ಹಾಕಿಲ್ಲ.
ಹಾಕಿಲ್ಲ ಹಾಕಿಲ್ಲ.
ಹಾಂ ಓಕೆ. ಇದು ಹ್ಞೂ
ಯಾಕಂದ್ರೆ ಈಗ ನಮಗೆ ಈಗ ಸದ್ಯಕ್ಕೆ ಇದೇ ನಮ್ಮ ಕೊಟ್ಟಿಗೆ ಗೊಬ್ಬರಕ್ಕೆ ನಮ್ಮ ಗಂಜಿ ಸಗಣಿಗೆ ಅಷ್ಟು ಗಿಡ ಹೆಲ್ತಾಗೈತಿ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಸುಮ್ಮನೆ ಅದಕ್ಕೆ ಏನೇನೋ ಬೇರೆ ಕೊಟ್ಟು ಓವರ್ ಡೋಸ್ ಕೊಟ್ಟು ಅದಕ್ಕೆ ಏನಾದ್ರು ಪ್ರಾಬ್ಲಮ್ ಆಗಿತ್ತು ಅನ್ನೋ ಒಂದು ಇದು.
ಹಾಂ ಹಾಂ ಬ ಹಾಂ ಹಾಂ ಸದ್ಯಕ್ಕೆ ಮುಟ್ಟೋದು ಬೇಡ ಅಂತೇಳಿ.
ನಾವು ಹೋದ್ಸಲ ಏನು ಕೊಟ್ಟಿಲ್ಲಲ್ಲ, ಅದಕ್ಕೆ ಮುಟ್ಟಕ್ಕೆ ಬೇಡ ಅಂತ.
ಹಾಂ ಓಕೆ. ಅಣ್ಣ, ಲಾಸ್ಟ್ ಟೈಮು ಎಷ್ಟು ಕೆ ಜಿ ಆಗಲಿ ಎಷ್ಟು ಟನ್ ಆಗಲಿ ಯಾವ ಥರ ಬೆಳೆದಿದ್ರಿ ಲಾಸ್ಟ್ ಟೈಮು?
ಸರ್, ಹೋದ್ಸಲ ಇದು ಎಡಕ್ಕೆ ತುಂಬ ಹಾಕಿದ್ದೆ ನಾನು.
ಹಾಂ ಓಕೆ.
ಅದರಲ್ಲಿ ಮಳೆ ಜಾಸ್ತಿ ಆಗ್ಬಿಟ್ಟು ಶೀತ ಜಾಸ್ತಿ ಆಗಿ ಒಂದು ಅರ್ಧ ಗಿಡ ಹೋಯ್ತು, ಒಂದು ಐನೂರು ಗಿಡ ಹೋಗಿತ್ತು.
ಐನೂರು ಗಿಡ ಹೋಗಿದ್ವು. ಓಕೆ.
ಅದು ಹಂಗಾಗಿ ಒಂದು ಆರುನೂರು ಗಿಡದಲ್ಲಿ ಒಂದು ನಲವತ್ತು ಟನ್ ಆಯ್ತು.
ಹ್ಞೂ ನಲ್ವತ್ತು ಟನ್ ಆಯಿತು.
ಹ್ಞೂ
ಹಾಂ, ನಲ್ವತ್ತು ಟನ್ ಒಳ್ಳೆ ಇಳುವರಿ ಅಲ್ಲ?
ಒಳ್ಳೆ ಇಳುವರಿ ಅಲ್ಲ.
ಹಾಂ ಹಾಂ ಹೌದು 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 ಒಳ್ಳೆ ಇಳುವರಿ.
ಎಷ್ಟು ಆರುನೂರು ಗಿಡಕ್ಕೆ ನಲವತ್ತು ಟನ್ ಇಳುವರಿ ಇಲ್ಲ, ಒಳ್ಳೆ ಇಳುವರಿ ಇದೆ. ಹೌದು
ಓಕೆ ಅಣ್ಣ, ಇದು ಎಷ್ಟು ತಿಂಗಳಾದ್ಮೇಲೆ ಹೂ ಸ್ಟಾರ್ಟ್ ಆಗುತ್ತೆ? ಕಟಿಂಗ್ ಬರುತ್ತಪ್ಪ ಅಂತಂದರೆ ಎಷ್ಟು ತಿಂಗಳಾದ್ಮೇಲೆ ಕಟಿಂಗ್ ಎಲ್ಲ?
ಸರ್, ಈಗ ಎರಡೂವರೆ ತಿಂಗಳು ಆಲ್ರೆಡಿ ಒಂದು ಮೊಗ್ಗು ಸ್ಟಾರ್ಟ್ ಆಗ್ತಿದೆ.
ಹ್ಞೂ ಸ್ಟಾರ್ಟ್ ಆಗ್ತಾ ಇದೆ.
ಹಾಂ, ನಿಮಗೆ ತೋರಿಸ್ತೀನಿ, ಇಲ್ಲಿ ಮಾಡಿ ಸರ್ ನೋಡಿ, ನೋಡಿ ಇಲ್ಲಿ ಮಗ್ಗು, ಇಲ್ಲಿ ಮಗ್ಗು ಕಾಣ್ತಿದೆ ನೋಡಿ.
ಹಾಂ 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 ಓಕೆ,
ಅಲ್ಲಿ ಎರಡುವರೆ ತಿಂಗಳಿಗೆ ಅಲ್ಲಿ ಮಗ್ಗು ಸ್ಟಾರ್ಟ್ ಆಗ್ತದೆ.
ಮೊಗ್ಗು ಸ್ಟಾರ್ಟ್ ಆಗುತ್ತೆ.
ಹೌದು.
ಓಕೆ. ಹಾಂ, ಎಲ್ಲ ಹೊಲ ಕೂಡ್ಕೊಂಡು ಮೊಕ್ಕೆ ಹಾಂ ಹಾಂ ಆಗಲ್ಲ ಕೆಲವು
ಕೆಲವು ಮೂರು ತಿಂಗಳಾದ್ರೂ ಆಗಲ್ಲ, ಮೂರುವರೆ ತಿಂಗಳಾದ್ರೂ ಆಗಲ್ಲ. ಆ, ಅಂದ್ರೆ ಅವಕ್ಕೆ ಏನಪ್ಪಾ ಅಂದ್ರೆ ನಾವು ದನಿ ಮೇನ್ ಕೊಡಿಯೋ ಗೊಬ್ಬರದಿಂದ ಅಷ್ಟು ಗ್ರೋತ್ ಆಗಿ ಗಿಡ ಬೇರು ಚೆನ್ನಾಗಿ ಬೆಳ್ಕಂತಾವ.
ತಾಕತ್ತಿರ್ಬೇಕು. ಹ್ಞೂ, ಎಲ್ಲ ಪೋಷಕಾಂಶಗಳು ಸಿಗ್ತಿರ್ತವೆ, ಆರೋಗ್ಯವಾಗಿ ಬೆಳೆಯುತ್ತೆ.
ಆಮೇಲೆ ಯಾರೇ ಒಬ್ರು ಅಡಿಕೆ ಗಿಡದೊಳಗೆ ಹಾಕ್ಲಿ, ಹ್ಮ್, ಬೇರೆ ಬೈಲಲ್ಲೇ ಹಾಕ್ಲಿ, ಅಡಿಕೆ ಗಿಡ ಬಿಟ್ಟು ಒಂದೊಂದು ಪ್ಲೋಸಲ್ಲಿ ಸಿಂಗಲ್ ಹೊಡೆದು ಹಾಕಿದ್ರೆ ಚೆನ್ನಾಗಿ.
ಹ್ಞೂ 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 ಹ್ಞೂ
ಯಾಕಂದ್ರೆ ಅದು ಇಷ್ಟಾಗಲ ಪ್ಲೋಸಲ್ಲಿ ಆಗಿರುತ್ತೆ.
ಹ್ಞೂ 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 ಹೌದೌದೌದು, ಚೆನ್ನಾಗಿ ಇಳ್ಕೊಂತವೆ, ಅಡ್ಡಾರವಾಗಿ ಹೋಗುತ್ತೆ ವೈಲ್ಡಾಗಿ.
ಅದಕ್ಕೆ ಒಂದು ಪುಟ್ಟಿ ಗೊಬ್ಬರ ತುಂಬ್ತೀವಿ, ಮಣ್ಣು ಹಾಕ್ತಿವಿ, ಎಲ್ಲ ಮಣ್ಣು ಮುಚ್ಚುತ್ತೀವಿ, ಸೊಸೆ ಇಡ್ತೀವಿ. ಅವಾಗ ಅದು ಸ್ಮೂತ್ ಇರುತ್ತೆ ನೆಲ, ಬೇರು ಬೇಗ ಚೆನ್ನಾಗಿ ಇಳ್ಕಂತಾವ. ಹೌದು, ಹೋಗುತ್ತೆ ಬೇಡ. ಬೇರೆ ಎಷ್ಟು ಚೆನ್ನಾಗಿ ಇಳ್ಕೊಂತೋ ಅಷ್ಟು ಗಿಡ, ಈಗ ಗಿಡ ಎಷ್ಟು ಅಗಲ ಐತೋ ಅಷ್ಟು ಅಗಲ ಆಲ್ರೆಡಿ ಬೇರೆ ಇದೆ,
ಹ್ಞೂ ಹೆಲ್ತಿಯಾಗಿ ಬರುತ್ತೆ, ಬೇರೆ ಐತೆ. ಹಾಂ ಓಕೆ. ಗಿಡ ಎಷ್ಟು ಅಡ್ಡಾರ ಐತೆ ಅಷ್ಟು ಅಡ್ಡಾರ ಬೇರೆ ಬೆಳ್ಕೊಂಡಿದೆ.
ಬೇರೆ ಆಲ್ರೆಡಿ ಇದೆ. ಹೌದು,
ಹಾಂ, ಆವಾಗ ನೀನು ಹಾಕಿದ ಗೊಬ್ಬರ ಎಲ್ಲೆಲ್ಲಿ ಪೋಷಕಾಂಶಗಳುತ್ತೆ ಎಲ್ಲ ಚೆನ್ನಾಗಿ ತಗೊಳುತ್ತೆ.
ನೀವು ಅವಾಗ ಬಡ್ಡಿಗೆ ಗೊಬ್ಬರ ಕೊಡ್ಬೇಕು ಅನ್ನಂಗಿಲ್ಲ. ಬಡ್ಡಿಗೆ ಈ ಈ ಕಡೆ ಇಷ್ಟು ಹಾಕಿ ನಡೀತೆ, ಆ ಕಡೆ ಮಕ್ಕ ಇಷ್ಟು ಹಾಕಿ ನಡೀತದೆ, ಎಲ್ಲ ಎಳ್ಕೊಂತದೆ, ಬೇರೆ ಎಳ್ಕೊಂಡಿರ್ತದೆ.
ಹಾಂ ಹೌದೌದು, ಹೇಳ್ಕೊಳುತ್ತೆ. ಹಾಂ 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 ಓಕೆ. ಅಣ್ಣ, ಫಸ್ಟ್ನೇ ಕಟಿಂಗು ಚೆನ್ನಾಗಿ ಮೇಂಟೈನ್ ಮಾಡಿದರೆ, ನಾರ್ಮಲ್ ಮೇಂಟೈನ್ ಮಾಡಿದರೆ ಎಷ್ಟು ತಿಂಗಳಿಂದ ಸ್ಟಾರ್ಟ್ ಆಗುತ್ತೆ ಫಸ್ಟ್ನೇ ಕಟಿಂಗು? ಪಪ್ಪಾಯ ಹಾಕಿ
ಸರ್ ಸ್ಟಾರ್ಟಿಂಗ್ ಏಳು ತಿಂಗಳಿಗೆ ಕಟಿಂಗ್ ಆಗ್ಬೇಕು, ಕಟಿಂಗ್ ಆಗ್ಬೇಕು.
ಏಳು ತಿಂಗ್ಳಿಗೆ ಕಟಿಂಗ್ ಆಗ್ಬೇಕು. ಹಾಂ ಹಾಂ ಹಾಂ
ಚೆನ್ನಾಗಿ ನೋಡ್ಕೊಂಡು ಅದಕ್ಕೆ ಮೇಂಟೆನೆನ್ಸ್ ಮಾಡಿ ಗೊಬ್ಬರ ದನಿ ಗೊಬ್ಬರ ಅದು ಇದು ಹಾಕಿ ಆ, ಅಂತಂದ್ರೆ ಏಳು ತಿಂಗಳಿಗೆ ಕಾಯಿ ಸ್ಟಾರ್ಟ್ ಆಗ್ಬೇಕು, ಹಣ್ಣು ಕಟ್ ಮಾಡಕ್ಕೆ.
ಹಾಂ ಹಾಂ ಸ್ಟಾರ್ಟ್ ಆಗಬೇಕು. ಹಾಂ ಓಕೆ ಅಣ್ಣ, ಒಂದು ಆವ್ರೇಜು ಎಷ್ಟು ಕೆ ಜಿವರೆಗೂ ಚೆನ್ನಾಗಿ ಬೆಳಿಬೋದು? ನಾರ್ಮಲಾಗಿ ಇಷ್ಟು ಬಂದರೆ ಸಾಕು ಅನ್ನೋದ್ರೆ ಒಂದು ಕಾಯಿ ಎಷ್ಟು ಬರಬೇಕು?
ಸರ್
ಒಂದು ಗಿಡದಲ್ಲಿ ಎಷ್ಟು ಕೆ ಜಿ ಬರಬೇಕು?
ಸರ್ ಒಂದು ಗಿಡದಾಗ ಕಡಿಮೆ ಅಂದ್ರೆ ಅರವತ್ತರಿಂದ ಎಪ್ಪತ್ತು ಕೆಜಿ ಕಟ್ಬೇಕು, ಬೆಳಿಬೇಕಷ್ಟು.
ಕಟ್ಟಬೇಕು, ಬೆಳಿಬೇಕು ಅಷ್ಟು ನಾವು. ಹ್ಞೂ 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 ಹ್ಞೂ
ಅಷ್ಟು ಬೆಳೆಯಂಗೆ ಅದಕ್ಕೆ ತಾಕತ್ ಮಾಡ್ಬೇಕು. ದನಿ ಗೊಬ್ಬರ ಅದು ಇದು. ಈಗ ಡಿ ಎ ಪಿ ನಾವು ಹಾಕಂತಿರೋದೇನಂದ್ರೆ ಕಾಯಿ ಕಟ್ಟ ಮುಂದ್ಗಡೆ ಡಿ ಎ ಪಿ ಕೊಡ್ಬೇಕಂತ ಇದೀನಿ.
ಹ್ಞೂ
ಬೇರೆ ಗೊಬ್ಬರ ಯಾವ್ದು ಬೇಡ ಅಂತ. ಬೇರೆ ಗೊಬ್ಬರ ಯೂರಿಯಾ ಮಿಕ್ಸ್ ಇರುತ್ತೆ, ಸುಮ್ಮನೆ ಗಿಡ ಬೆಳೀತದೆ ಅಂತ.
ಹಾಂ ಓಕೆ. ಹ್ಞೂ ಹ್ಞೂ
ಈಗ ಅದಕ್ಕೆ ಸರ್ಕಾರಿ ಗೊಬ್ಬರ ಕೊಟ್ರೆ ಇಷ್ಟು ಮಟ್ಟ ಆಗೋ ಗಿಡ ಅಷ್ಟೇ
ಹೌದೌದು ಹೌದೌದು. ಅದ್ರ ಜೊತೆಗೆ ಇದು ಸೇರ್ಕೊಂಬಿಟ್ಟಿದ್ರೆ ಗಿಡ ಬೆಳೆಯುತ್ತೆ.
ಹಾ ಸುಮ್ಮನೆ ಗಿಡ ಬೆಳೆದ್ ಬಿಡ್ತದೆ ಅಂತ ನಾವು ಏನೂ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಹ್ಮ್
ಹಾಂ ಹಾಂ ಓಕೆ.
ಅರವತ್ತರಿಂದ ಎಪ್ಪತ್ತು ಕೆಜಿ ಬೆಳಿಲೇಬೇಕು ಒಂದು ಗಿಡಕ್ಕೆ.
ಹ್ಞೂ ಹ್ಞೂ ಓಕೆ ಅಣ್ಣ, ಇದು ನಾರ್ಮಲ್ ಮೇಂಟೆನೆನ್ಸಲ್ಲಿ ಒಂದು ಎಕರೆಗೆ ಎಷ್ಟು ಖರ್ಚು ಬರ್ಬೋದು?
ಸರ್ ನಮ್ದು ಜೀರೋ ಖರ್ಚು ಅನ್ಕೊಂಬಿಡ್ರಿ, ಎಲ್ಲ ನಮ್ದೇ ದನಿ ಗೊಬ್ಬರ ಎಲ್ಲ ನಮ್ದೇ, ನಾವೇ ಮಾಡೋರು.
ಹ್ಞೂ, ನಿಮ್ಮ ಜೀರೋ ಖರ್ಚು. ಓಕೆ, ಈ ಕೆಲಸ ಎಲ್ಲ ನೀವೇ ಮಾಡ್ಕೊಂತೀರ?
ಪಾಪ ಈಗ ಮಾಡೋರು ಲಕ್ಷಗಟ್ಟಲೆ ಖರ್ಚು ಮಾಡ್ತಾರೆ, ಯಾಕಂದ್ರೆ ಈಗ ಅವ್ರಿಗೆ ಮಾಡೋಕ್ಕಾಗಲ್ಲ, ಲೇಬರ್ ಇರ್ತಾರೆ ಎಲ್ಲ ಇರುತ್ತೆ.
ಹ್ಞೂ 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 ಹ್ಞೂ
ನಮ್ದು ಆಲ್ರೆಡಿ ಮುಂಚೆ ಅಡಿಕೆ ಗಿಡಕ್ಕೆ ಮಾಡಿದ್ದ ಡ್ರಿಪ್ ಇತ್ತು, ಅದೇ ಡ್ರಿಪ್ಪಿಗೆ ಒಂದು ಮೈಕ ಟೂಬ್ ಹೊಡ್ಸಿದ್ವಿ, ಮಾಡಿ ಹೊಡ್ಕೊಂಡಿದ್ವಿ.
ಹ್ಞೂ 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 ಓಕೆ.
ನಮ್ಮ ಕೆಲಸ ಎಲ್ಲ ಮಾಡ್ಕೊಂಡಿವಿ ಹಚ್ಚಿ.
ಹ್ಞೂ ಹ್ಞೂ ಓಕೆ.
ಏನಾದ್ರು ಈಗ ಮತ್ತೆ ನೆಕ್ಸ್ಟ್ ಸರ್ಕಾರಿ ಗೊಬ್ಬರ ತಂದ್ರೆ ಅದಕ್ಕೆ ಖರ್ಚು.
ಹ್ಞೂ ಹ್ಞೂ ಓಕೆ ಅಣ್ಣ, ಈಗ ಬೇಸಿಗೆ ಕಾಲ ಸ್ವಲ್ಪ ಬಿಸಿಲು ಜಾಸ್ತಿ ಇರುತ್ತೆ.
ಹೌದು
ಈಗ ನೋಡಿರಿ, ಮಧ್ಯಾಹ್ನ ಒಂದು ಗಂಟೆ ಟೈಮು ಬಾಡ್ದಂಗೆ ಆಗಿದೆ, ಮತ್ತು ಸಾಯಂಕಾಲ ಬೆಳಿಗ್ಗೆ ಚೆನ್ನಾಗಿರ್ತವೆ, ಅದು ಓಕೆ.
ಸರ್, ಈಗ ಎರಡು ಗಂಟೆ ಕರೆಂಟ್ ಬರುತ್ತೆ.
ಹಾಂ
ಅದೇನಂದ್ರೆ ಈ ಬಿಸಿಲಿಗೆ ಮಕ ಹಿಂಗೆ ಇಳಿಬಿಟ್ಟಿರುತ್ತೆ. ಆಮೇಲೆ ಮಸಾಲೆ, ಆಮೇಲೆ ನೀರು ನಾವು ಈಗ ಜಾಸ್ತಿ ಕೊಡ್ತಿಲ್ಲ, ಅದಕ್ಕೆ ಎಷ್ಟು ಬೇಕು ಅಷ್ಟೇ ಕೊಡ್ತಾ ಇದೀವಿ ಸರ್.
ಹಾಂ, ನೀವು ಎಷ್ಟು ನೀರೇ ನಿಲ್ಸಿರೋ ಅಷ್ಟೇ, ಎಲ್ಲ ಬೆಳೆನೂ ಅಷ್ಟೇ. ಹ್ಞೂ ಹ್ಞೂ ನೀರು ಎಷ್ಟು ಕೊಡ್ತೀರಾ?
ನೀರು ಈಗ ಅದಕ್ಕೆ ಕಡಿಮೆ ಅಂದ್ರೆ ಒಂದು ಐದು ಲೀಟರ್ ಅಷ್ಟೇ.
ಅಷ್ಟೇ.
ಹ್ಮ್ ಈಗ ಈಗ ಏನಾಗುತ್ತೆ ಅಂದ್ರೆ ನೀರು ಜಾಸ್ತಿ ಕೊಟ್ಬಿಟ್ಟಂಗೆಲ್ಲ ಗಿಡ ಸುಮ್ಮನೆ ಹೋಗ್ತದೆ.
ಹ್ಞೂ ಹ್ಞೂ ಈಗ ಹ್ಞೂ
ಅದು ಒಂದ್ ಸ್ವಲ್ಪ ಬಾಡಿ ಬಾಡಿ ಬರ್ಬೇಕು, ಹೈಟ್ ಬರಬಾರ್ದು.
ಹಾಂ ಓಕೆ, ಹೈಟ್ ಬೆಳಿಬಾರ್ದು. ಹ್ಞೂ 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 ಹಾಂ ಹಾಂ ಓಕೆ ಓಕೆ ಅಣ್ಣ, ನಿಮ್ಮದು ಈಗ ಇಲ್ಲಿ ನಿಮ್ಮ ಈ ಸರೌಂಡಿಂಗಲ್ಲಿ ನೀರಿಂದ ಏನು ಪ್ರಾಬ್ಲಮ್ ಇಲ್ವಾ?
ಈಗ ನಿನ್ನೆ ಆ ಕಡೆ ಕೊಟ್ಟಿದ್ದೀನಿ, ಇವತ್ತು ಈ ಕಡೆ ಕೊಡ್ತೀನಿ, ಹಂಗೆ ಒಂದ್ ದಿವಸ ಆ ಕಡೆ ಒಂದ್ ದಿವಸ ಈ ಕಡೆಗೆ. ಸರ್ ಪ್ರಾಬ್ಲಮ್ ಹೋದ್ಸಲ ಆಗಿತ್ತು, ಈ ಸಲ ಪ್ರಾಬ್ಲಮ್ ಇಲ್ಲ. ಈ ಸಲ ಮಳೆಗಾಲ ಚೆನ್ನಾಗಾಯ್ತು, ಇರೋ ಬೋರ್ಗಳು ಚೆನ್ನಾಗಿ ಹೊಡಿತೀವಿ ನೀರು.
ಈ ಸಲ ಏನಿಲ್ಲ. ಓಕೆ, ನೀರೆಲ್ಲ ಚೆನ್ನಾಗೈತಾ? ಸ್ವೀಟ್ ನೀರಾ?
ಹಾಂ ಸ್ವೀಟ್ ನೀರು ಯಾವ ಆಳ ಬೋರ್ ಇಲ್ಲ ಸರ್, ಎಲ್ಲ ನೂರ ಎಂಬತ್ತು ಇನ್ನೂರು ಅಡಿ ಒಳಗೆ ನೀರು ಬಿದ್ದಾವೆ ಅವೆಲ್ಲ ನೀರು ಸ್ವೀಟ್ ಸ್ವೀಟ್ ನೀರೇ ಅವು.
ನೀರಿಂದ ಏನು ತೊಂದರೆ ಇಲ್ಲ? ಹಾಂ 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 ಓಕೆ.
ಅಣ್ಣ, ಈಗ ಈ ಪಪ್ಪಾಯ ಬೆಳೆಯಲ್ಲಿ ಈಗೇನು ಎರಡೂವರೆ ತಿಂಗಳು ಬೆಳೆಯುತ್ತೆ, ಇಲ್ಲಿವರೆಗೂ ನಾನು ಕೇಳಿರೋ ಪ್ರಶ್ನೆಗಳಲ್ಲಾಗಲಿ ಯಾವ್ದಾರು ಮಿಸ್ ಆಗಿದ್ರೆ ಅಥವಾ ನೀವು ಏನಾರು ಹೇಳ್ಬೇಕು ಅಂತಿದ್ರೆ, ನಾರ್ಮಲಾಗಿ ವಿಡಿಯೋ ನೋಡೋರು ಅವ್ರದ್ದು ಏನು ಕ್ವಶನ್ ಇರುತ್ತೋ ಗೊತ್ತಿಲ್ಲ, ನಾವು ಮಾಡ್ತಿರೋದು ಈಗ ಪ್ರೆಸೆಂಟ್ ಎರಡೂವರೆ ತಿಂಗಳದು ಹಳೆ ಅನುಭವನೂ ಹೇಳಿದ್ರ.
ಹ್ಞೂ
ಇನ್ನು ನಾನು ಕೇಳದೆ ಇದ್ದು ಇನ್ನೂ ಏನಾರು ಹೇಳೋದಿದ್ರೆ ಹೇಳ್ಬಿಡಿ ನಮಗೆ.
ಸರ್ ಇನ್ನೇನಿಲ್ಲ ಸರ್, ಇದ್ರ ಬೆಳೆಯೋರು ಯಾರೇ ಬೆಳೀಲಿ, ಮೇನ್ ಏನಪ್ಪ ಅಂದ್ರೆ ಸುಮ್ಮನೆ ಆ ಗೊಬ್ಬರ ಅಂತ ಈ ಗೊಬ್ಬರ ಅಂತ ಸರ್ಕಾರಿ ಗೊಬ್ಬರಕ್ಕೆ ಹೋಗೋದ್ಕಿಂತ ನಮ್ಮ ಮನೆಯಲ್ಲಿ ದನ ಕೊಟ್ಟಿಗೆ ಅದು ಮನೆಗಿಲ್ಲ ಅಂದ್ರೆ ಬೇಡ, ಪರವಾಗಿಲ್ಲ, ಬೇರೆ ಎಲ್ಲ ಕೊಂಡು ಒಳ್ಳೆ ಗೊಬ್ಬರ ಕೊಟ್ಟು ಕೊಡ್ತಾರೆ ಗೊಬ್ಬರನ
ಹ್ಞೂ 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 ಒಂದು ಸಾವಿರ ಎಕ್ಸ್ಟ್ರಾ ಆಗಲಿ ಒಳ್ಳೆ ಗೊಬ್ಬರ ಕೊಂಡ್ಕ.
ಒಳ್ಳೆ ಗೊಬ್ಬರ ತಗೊಂಡು ಹಾಕ್ಬಿಟ್ಟು ಅದು ಕರೆಕ್ಟಾಗಿ ಮೇಂಟೆನೆನ್ಸ್, ಲೇಬರ್ ಇರಲಿ ಅವ್ರು ಹೋಗ್ಬೇಕು ಬೆಳಿಗ್ಗೆ ಸಂಜೆ ನೋಡ್ಬೇಕು.
ಹ್ಞೂ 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 ಹ್ಞೂ
ಏನೇ ಒಂದು ಬಡಲ ಹಾಕಿದ್ಮೇಲೆ ನಾವು ಜವಾಬ್ದಾರಿ ನೋಡಿದ್ರೆ ಅದು ಕೈ ಸಿಗುತ್ತೆ. ಈಗ ನಾನು ಎಲ್ಲೋ ಹಾಕಿದ ಬಂಡವಾಳ ಎಲ್ಲೇ ಹೋದೆ ಅಂದ್ರೆ ಅದನ್ನ ಯಾರು ಮೇಂಟೆನೆನ್ಸ್ ಮಾಡೋದು?
ಹೌದೌದು ಹೌದು
ಆ ಮೇಂಟೆನೆನ್ಸ್ ಮೇಲೆ ಹೋಗುತ್ತೆ.
ಹೌದೌದೌದು ಹ್ಞೂ ಹ್ಞೂ ಹ್ಞೂ
ಈಗ ಯಾರೋ ಒಬ್ರು ಹೇಳ್ತಾರೆ, ಏ ನಾವು ಪಪ್ಪ ಹಾಕಿದಪ್ಪ ಅದೇನು ಇಳುವರಿ ಬರಲ್ಲ, ಕಾಯಿ ಬರಲ್ಲ, ಬೆಳಿಲ್ಲ ಅಂತ.
ಹ್ಞೂ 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 ಹ್ಞೂ
ಅವ್ರು ಮೇಂಟೆನೆನ್ಸ್ ಮಾಡಿರಲ್ಲ, ಬಂದ್ರಲ್ಲ. ಯಾವ್ದು ಸರ್, ಈಗ ನಾವು ಮಾಡಿದಷ್ಟು ನೀಡ್ಬೇಕು ಸರ್. ಅದು
ಹೌದೌದು. ಓಕೆ.
ನಾವು ಎಷ್ಟು ಮಾಡ್ತೀವಿ ಅಷ್ಟು ಬಂದೇ ಬರುತ್ತೆ, ಅಂತ ಲಾಸ್ ಆಗಲ್ಲ ಇದರಲ್ಲಿ,
ಹಾಂ ಓಕೆ. ಸ್ನೇಹಿತರೆ, ಕೆಲವು ಈಗ ಹತ್ತು ಜನದಲ್ಲಿ ಹತ್ತು ಜನ ಪಪ್ಪಾಯ ಹಾಕಿದ್ರೆ ಅಂದ್ಕೊಳ್ರಿ, ಹತ್ತು ಜನನ ಸಕ್ಸಸ್ ಆಗಲ್ಲ.
ಆಗಲ್ಲ.
ಇಬ್ಬರು ಮೂವರು ಟಾಪ್ ಆ್ಯಂಡ್ ಟಾಪ್ ಸಕ್ಸಸ್ ಆಗ್ತಾರೆ, ಇನ್ನೊಂದು ಮೂವರು ಅವರೇಜ್ ಬರ್ತಾರೆ, ಇನ್ನೊಂದಿಬ್ಬರು ಹಾಕಿದ ಬಂಡವಾಳ ಬರುತ್ತೆ, ಇನ್ನು ಕೆಲವರು ಲಾಸ್ ಆಗ್ಬೋದು. ಅದಕ್ಕೆ ಕಾರಣ ಬೇರೆ ಬೇರೆ ಇರುತ್ತೆ. ಭೂಮಿ ಸಿದ್ಧತೆ ಆಗಿರ್ಬೋದು, ನೀರು ನಿಂತ್ಕೊಂಡಿರೋದಾಗಿರ್ಬೋದು, ಸಸಿ ಆಯ್ಕೆ ಆಗಿರ್ಬೋದು, ನೀವು ಮಾಡೋ ಮೇಂಟೆನೆನ್ಸ್ ಆಗಿರ್ಬೋದು, ಅದಕ್ಕೆ ಬೇರೆ ಬೇರೆ ಕಾರಣ ಇರ್ತವೆ.
ಹೌದು, ಇಲ್ಲ ಮೇಂಟೆನೆನ್ಸ್ ಕಮ್ಮಿ ಆಗ್ಬೋದು. ಹೌದು
ಈಗ ನೋಡ್ರಿ, ಈಗ ಬೇಸಿಗೆ ಕಾಲ ಮೋಡ ಮುಚ್ಕೊಂತ ಐತೆ, ಕ್ಲೈಮೇಟ್ ಚೇಂಜ್ ಇದೆ, ಕ್ಲೈಮೇಟ್ ಸಪೋರ್ಟನ್ನು ಮಾಡ್ಬೇಕು ಅದ್ರ ಜೊತೆಗೆ.
ಹೌದು ಹೌದು,
ಇಷ್ಟೆಲ್ಲ ರೀಸನ್ ಇರುತ್ತೆ. ನಾವು ಸುಮ್ಮನೆ ಎಲ್ಲ ಹಾಕಿದ್ದೀನಿ ಎಲ್ಲ ಮಾಡಿದ್ದೀನಿ ಚೆನ್ನಾಗಿ ಬರಲಿಲ್ಲ ಅಂತ ಹೇಳೋಕ್ಕಾಗಲ್ಲ.
ಹೇಳೋಕ್ಕಾಗಲ್ಲ.
ಹಾಂ
ಅದಕ್ಕೆ ಆಮೇಲೆ ನಾವೀಗ ಒಂದು ಲಿಮಿಟ್ ಇಟ್ಕೋಬೇಕು ಸರ್. ಅದು ಏನ್ ಗೊತ್ತಾ, ಇವತ್ತು ನೀರು ಇಷ್ಟು ಇಷ್ಟು ಆಯ್ತು ಇದಕ್ಕೆ, ಇದಕ್ಕೆ ಸಾಕಾಗುತ್ತೆ, ಇದು ನಿನ್ನೆ ಇಪ್ಪತ್ನಾಲ್ಕು ಗಂಟೆ ಬಿಟ್ಟು ನಾ ನಾಳೆ ಎಷ್ಟೊತ್ತಿಗೆ ಇದಕ್ಕೆ ನೀರು ಕೊಡೋದು, ಆ ಥರ ಮೇಂಟೆನೆನ್ಸ್ ಮಾಡ್ಬೇಕು.
ಹ್ಞೂ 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 ಹ್ಞೂ
ಐತೆ ಅಂತ ದಬಾಯಿಸ್ಬಿಡೋದು, ಇಲ್ಲ ಅಂತ ಕಮ್ಮಿ ಬಿಟ್ರೆ ಅದೇನಾಗುತ್ತೆ ಹೇಳಿ ಆಗುತ್ತೆ.
ಆಗಲ್ಲ ಆಗಲ್ಲ. ನಮಗೆ ಎಷ್ಟು ಬೇಕೋ ಅಷ್ಟೇ ಊಟ ಮಾಡೋದು, ಜಾಸ್ತಿ ಆದರೆ ಈಗ ಇದೇ ಬಿಸಿಲ ನಾವು ನಿಂತ್ಕೊಂಡ್ರೆ ಎಷ್ಟೊತ್ತು ನಿಂತ್ಕೊಂತೀವಿ?
ಹಾಂ ಅಷ್ಟು ನಮ್ಗೆ ಎಷ್ಟು ಬೇಕು ಅಷ್ಟು. ಚೆನ್ನಾಗೈತೆ ಅಂತ ಜಾಸ್ತಿ ತಿನ್ನೋಕ್ಕಾಗಲ್ಲ, ಚೆನ್ನಾಗಿಲ್ಲ ಅಂತ ಕಮ್ಮಿ ಆಗಿ ಎಷ್ಟಾಗುತ್ತೆ ಅಷ್ಟು ಊಟ ಮಾಡಿದ್ರೆ ಚೆನ್ನಾಗಿರುತ್ತೆ.
ಹೌದು ಹೌದು.
ಒಂದು ಮೇಂಟೆನೆನ್ಸ್ ಕರೆಕ್ಟಾಗಿ ಮೇಂಟೈನ್ ಮಾಡ್ಬೇಕು ಅಷ್ಟು.
ಹಾಂ, ಈಗ ಎರಡು ಗಂಟೆ ಕರೆಂಟ್ ಬರ್ತವೆ ಅಂತೇಳಿ ನಾನು ಆಟೋ ಸ್ಟಾರ್ಟ್ ಹಾಕಿ ಎಲ್ಲ ಹೋದರೆ ಇರಬೇಕು.
ಹಾಂ ಹಂಗಲ್ಲ, ಇರಲೇಬೇಕು. ಆಮೇಲೆ ಇದು ಕಾಯಿ ಆದಮೇಲೆ ಎಷ್ಟಾದ್ರೂ ನೀರು ಕೊಡು, ಏನು ಪ್ರಾಬ್ಲಮ್ ಆಗಲ್ಲ.
ಹ್ಞೂ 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 ಹ್ಞೂ
ಇದು ಕಾಯಿ ಆಗೋ ಮಟ್ಟ ನೀರು ಕಂಟ್ರೋಲೇ ಇರ್ಬೇಕು.
ಕಂಟ್ರೋಲ್ ಇರಬೇಕು.
ಹ್ಞೂ
ಹಾಂ ಓಕೆ ಓಕೆ. ಸ್ಟಾರ್ಟಿಂಗ್ ಒಂದು ಲೀಟ್ರ್ ಕೊಡ್ತಿದ್ದೀರಾ?
ಸರ್ ಸ್ಟಾರ್ಟಿಂಗ್ ಒಂದೊಂದು ಲೀಟ್ರ್ ಅಷ್ಟೇ ನೀರು, ಅಡಿಗೆ ಕಡಿಮೆ ಆದ್ರೆ ಆಗಲಿ ಅಂತ ಒಂದು ಲೀಟ್ರ್ ಕೊಟ್ಟಿದ್ದೀನಿ ನೀರು ಸಾಕು.
ಹ್ಞೂ ಹ್ಞೂ
ಆಮೇಲೆ ಒಂದು ಹದಿನೈದು ಸಾವಿರ ಎರಡು ಲೀಟ್ರ್ ಕೊಟ್ಟಿದ್ದೀನಿ, ಒಂದು ತಿಂಗಳಾದ್ಮೇಲೆ ಮೂರು ಲೀಟ್ರ್ ಕೊಟ್ಟಿದ್ದೀನಿ, ಈಗ ಎರಡು ತಿಂಗಳು ಐದು ಲೀಟ್ರ್ ನೀರು ಕೊಡ್ತಾಯಿತ್ತು, ಐದು ಲೀಟ್ರ್ ಕೊಡ್ತಾಯಿದ್ದೀನಿ ಮಿನಿಮಮ್.
ಹ್ಞೂ ಐದು ಲೀಟ್ರ್ ಕೊಡ್ತಾಯಿದ್ದೀರಾ? ಹಾಂ ಹಾಂ ಮಿನಿಮಮ್.
ಒಂದು ಅರ್ಧ ಲೀಟ್ರ್ ಹೆಚ್ಚು ಕಮ್ಮಿ ಆಗ್ಬೋದು, ಡ್ರಿಪ್ಪಲ್ಲಿ ನಾವು ಅಳತೆ ಮಾಡಿ ಕೊಡಲ್ಲ, ಅಲ್ಲಿ ಹೇಳ್ತಾರೆ ಅಷ್ಟು ನೀರು ಬೇಕು.
ಹ್ಞೂ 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 ಬೇಕಾಗತ್ತೆ.
ಹ್ಞೂ ಆಮೇಲೆ ಇನ್ನು ಮುಂದೆ ಒಂದೊಂದು ಲೀಟ್ರ್ ಜಾಸ್ತಿ ಮಾಡ್ಕೊತ ಹೋಗೋದು, ಜಾಸ್ತಿ ಮಾಡ್ಕೊ.
ಹ್ಞೂ ಹ್ಞೂ ಹಾಂ, ಇನ್ಮೇಲೆ ಹೋಗ್ತಾ ಹೋಗ್ತಾ ಜಾಸ್ತಿ ಮಾಡ್ಕೊತ ಹೋಗ್ತೀರಾ?
ಹೌದು
ಹಾಂ ಓಕೆ. ಇದು ಅಣ್ಣ, ಇದು ಪಪ್ಪಾಯ ಕಟಿಂಗು ಯಾವ ಥರ ಮಾಡ್ತಾರೆ? ಕೆಲವರು ಡೆಲ್ಲಿ ಕಟಿಂಗ್ ಅಂತಾರೆ, ಬೆಂಗಳೂರು ಕಟಿಂಗ್ ಅಂತಾರೆ, ಲೋಕಲ್ ಕಟಿಂಗ್ ಅಂತಾರೆ.
ಸರ್. ಬೆಂಗಳೂರು ಕಟಿಂಗ್ ಅಂದರೆ ಸರ್ ಬೆಂಗಳೂರು ಕಟಿಂಗ್ ಅಂದರೆ ನಾಲ್ಕು ಪಟ್ಟೆ ಹೊಡೆದಿರ್ಬೇಕು.
ಕಟಿಂಗ್ ಬಗ್ಗೆ ಮಾಹಿತಿ ಕೊಡ್ರಿ. ಹ್ಞೂ ಹ್ಞೂ
ನಾಲ್ಕು ಎರಡರಿಂದ ನಾಲ್ಕು ಥರ ಹೊಡಿಬೇಕು.
ಹ್ಞೂ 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 ಹ್ಞೂ
ಅದೇ ನೀವು ಡೆಲ್ಲಿ ಕಟಿಂಗ್ ಅಂದರೆ ಲೈಟ್ ಪಟ್ಟೆ ಸರ್.
ಹ್ಞೂ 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 ಹಾಂ ಹಾಂ ಹಾಂ
ಈಗ ಈಗ ಅಡುಗೆ ರೈತರು ಎಲ್ಲ ಸರ್ ಆ ಥರ ಬಂದ್ರು ಮಾಡ್ತಾರೆ. ಅದು ದೂರ ಹೋಗೋದಲ್ಲ, ಅಲ್ಲಿಗೆ ಹೋಗೋದಕ್ಕೆ ಹಣ್ಣಾಗುತ್ತೆ ಅಂತ ಮಾಡ್ಕೊಂಡು ಹೋಗ್ತಾರೆ.
ಹಣ್ಣಾಗುತ್ತೆ ಅಂತ. Okay okay.
ಲೋಕಲಾಗಿ ಅಷ್ಟು ಮಾಡಲ್ಲ, ಕಡಿಮೆ ಅಂದ್ರೆ ಎರಡು ಪಟ್ಟೆ ಬರಲೇಬೇಕು, ಎರಡು ಪಟ್ಟೆ ಮೇಲೆ ಮಾಡೋದು ಅವ್ರು, ಸಿಂಗಲ್ ಪಟ್ಟೆ ಹೊಡೆಯಂಗಿಲ್ಲ.
ಹ್ಞೂ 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 ಓಕೆ ಓಕೆ ಅಣ್ಣ, ಈಗ ನಾನು ನೋಡ್ತಾ ಇದ್ದೀನಿ ನಿಮ್ಮೂರು ಸು ನಿಮ್ಮೂರು ಸರೌಂಡಿಗೆ ಜಾಸ್ತಿ ಸುತ್ತಮುತ್ತ ಪಪ್ಪಾಯ ಬೆಳೀತಾರೆ.
ಹೌದು ಸರ್.
ಯಾಕೆ ಜಾಸ್ತಿ ಪಪ್ಪಾಯ ಇಂಟ್ರೆಸ್ಟು?
ಸರ್ ಪಪ್ಪಾಯಿ ಇಲ್ಲಿ ನಮ್ಮೂರಲ್ಲಿ ಜಾಸ್ತಿ ವ್ಯಾಪಾರಗಾರರು ಅದಾರೆ, ಖರೀದಿದಾರರು ಅದಾರೆ.
ಹ್ಞೂ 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 ಹ್ಞೂ
ಅಂದರೆ ಬಾಂಬೆ, ಡೆಲ್ಲಿ, ಬೆಂಗಳೂರು ಎಲ್ಲ ಕಡೆ ಬರುತ್ತೆ.
ನಿಮ್ಮೂರಿಂದನೇ ಕಳಿಸ್ತಾರೆ ವ್ಯಾಪಾರ ಮಾಡಿ.
ನಮ್ಮೂರವರೇ ಪಾರ್ಟಿ ಅದಾರೆ.
ಹಾಂ ಹಾಂ
ನಮ್ಮೂರವರು ಕೆಲವರು ಅಲ್ಲಿಂದ ಕರೆಸಿ ತುಂಬಿಸ್ತಾರೆ, ಕೆಲವರು ಡೈರೆಕ್ಟಾಗಿ ಇಲ್ಲಿಂದ ತುಂಬಿಸ್ತಾರೆ.
ಹ್ಞೂ ಓಕೆ ಓಕೆ.
ಅವರು ಅದಾರೆ, ಅವರು ಅದಾರೆ.
ಹಾಂ ಹಾಂ ಹಾಂ
ಹಂಗಾಗ್ಬಿಟ್ಟು ಇಲ್ಲಿ ಸಮಸ್ಯೆ ಇರೋಲ್ಲ.
ಹಾಂ ಹಾಂ
ಪಪ್ಪಾಯಿ ಬಂತು ಅಂದಷ್ಟು ಯಾರಿಗೆ ಹೇಳಿದ್ರೆ ಯಾರಾದ್ರೂ ಒಪ್ಕೊತಾರೆ. ಭಾಳ ಜನ ಅದಾರೆ ಪಪ್ಪಾಯಿ ವ್ಯಾಪಾರ ಮಾಡೋರು,
ಹಾಂ ಓಕೆ. ನೀನು ಪಪ್ಪಾಯ ವ್ಯಾಪಾರಸ್ಥರಿಗೆ ಹುಡ್ಕ ತಲೆನೋವಿಲ್ಲ.
ಹುಡ್ಕ ತಲೆಯೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಪಪ್ಪಾಯಿ ಬಂತಂದ್ರೆ ಹೇಳಿ ಸಾಕು, ಯಾರೋ ಒಬ್ರು ನಾಲ್ಕು ಹತ್ರ ಅಂದ್ರೆ ನಾಲ್ಕು ಹೇಳಿ ಯಾರೋ ಒಬ್ರು ಬಂದು ಮಾಡ್ಕೊಂಡು ಹೋಗ್ತಾರೆ.
ಮಾಡ್ಕೊಂಡೋಗ್ತಾರೆ.
ಹ್ಞೂ ಹಾಂ
ಓಕೆ ಓಕೆ ಓಕೆ. ಸ್ನೇಹಿತರೆ, ಈಗ ಪಪ್ಪಾಯ ಇವ್ರದ್ದು ಎರಡೂವರೆ ತಿಂಗಳು ಮೂರು ತಿಂಗಳು ಬೆಳೆ. ನಾವು ಈಗ ಪ್ರೆಸೆಂಟ್ ಹೊಲದಲ್ಲಿ ಏನಾಯ್ತೋ ಇದನ್ನು ಡಿಸ್ಕಸ್ ಮಾಡಿದ್ವಿ. ಅದಾದಮೇಲೆ ಲಾಸ್ಟ್ ಟೈಮ್ ಬೆಳೆದಿರೋ ಅದನ್ನು ಡಿಸ್ಕಸ್ ಮಾಡಿದ್ವಿ. ನೆಕ್ಸ್ಟ್ ಇವ್ರದ್ದು ಪಪ್ಪಾಯ ಹಣ್ಣು ಕಾಯಿ ಸ್ಟಾರ್ಟ್ ಆಗುತ್ತಲ್ವ ಮುಂದೆ ಇನ್ನೊಂದು ಎರಡು ತಿಂಗಳು ಬಿಟ್ಬಿಟ್ಟು ಅವಾಗ ಒಂದು ವೀಡಿಯೋ ಮಾಡಿಬಿಟ್ಟು ಹೆಚ್ಚಿನ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಅಣ್ಣವರೇ, ಇಲ್ಲಿವರೆಗೂ ಏನು ನಿಮ್ಮ ಪ್ರೆಸೆಂಟ್ ಹೊಲದಲ್ಲಿ ಪಪ್ಪಾಯ ಇದೆ ಇದ್ರ ಬಗ್ಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ನಮಸ್ಕಾರ ಅಣ್ಣರೇ.
ನಮಸ್ಕಾರ.